ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹುಲಿಮಂಗಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೋಡು ಗ್ರಾಮ ಮತ್ತು ಬೆಟ್ಟದಾಸನಾಪುರ ಗ್ರಾಮದಿಂದ ಎಸ್ ಬಿಂಗಿಪುರ ಗ್ರಾಮಕ್ಕೆ ಹೋಗುವ ರಸ್ತೆ ಕಾಮಗಾರಿ ಸೇರಿದಂತೆ ಹಲವು ಕಾಮಗಾರಿಗಳಿಗೆ ಡಿಕೆ ಸುರೇಶ್ರವರು ಸಂಸದರಾಗಿದ್ದ ಸಂದರ್ಭದಲ್ಲಿ ಅನುದಾನವನ್ನು ಬಿಡುಗಡೆ ಮಾಡಿಸಿಕೊಟ್ಟಿದ್ದರು ಆದರೆ ಕೇಂದ್ರ ಸರ್ಕಾರದ ಚುನಾವಣೆ ಹಿನ್ನೆಲೆ ಕಾಮಗಾರಿ ನಿಧಾನವಾಗಿತ್ತು ಆದರೆ ಈಗ ಕೆಲವು ಕಾಮಗಾರಿ ಪ್ರಗತಿಯಲ್ಲಿದೆ ಕೆಲವು ಕಾಮಗಾರಿ ಮುಗಿದಿದೆ ಆದರೆ ಬಿಜೆಪಿಯ ಕೆಲವು ನಾಯಕರು ಶಾಸಕ ಎಂ ಕೃಷ್ಣಪ್ಪ ಅವರ ಹೆಸರಿನಲ್ಲಿ ಈ ರಸ್ತೆಯ ಅಭಿವೃದ್ಧಿಗಾಗಿ ಕಾರಣಕರ್ತರಾದ ಮಾನ್ಯ ಶಾಸಕರಾದ ಎಂ ಕೃಷ್ಣಪ್ಪ ರವರಿಗೆ ಅಭಿನಂದನೆಗಳು ಎಂದು ಬ್ಯಾನರ್ಗಳನ್ನು ಹಾಕಿ ಜನರಿಗೆ ತಪ್ಪು ಸಂದೇಶ ನೀಡುತ್ತಿದ್ದಾರೆ ಎಂದು ಹುಲಿಮಂಗಳ ಗ್ರಾಮ ಪಂಚಾಯಿತಿ ಸದಸ್ಯ ಪೋಡು ರವಿ ಅವರು ಆರೋಪ ವ್ಯಕ್ತಪಡಿಸಿದರು ಈ ಕಾಮಗಾರಿಗಳಿಗೆ ಸಂಬಂಧಿಸಿದ ಎಲ್ಲಾ ದಾಖಲಾತಿಗಳನ್ನು ನೀಡಲು ನಾನು ಸಿದ್ಧ ಬಿಜೆಪಿಯ ನಾಯಕರು ತಮ್ಮ ಬಳಿ ದಾಖಲೆಗಳು ಇದ್ದರೆ ತನ್ನಿ ಎಂದು ಬಿಜೆಪಿಯ ನಾಯಕರಿಗೆ ಸದಸ್ಯ ಪೋಡು ರವಿ ಸವಾಲಿಸಿದರು ನಾನು ಬಿಂಗಿಪುರ ಊರು ಬಂದು ಪೋಡು ನಾನು ಬಿಂಗಿಪುರದಲ್ಲಿ ಸದಸ್ಯನಾಗಿದ್ದೇನೆ ಗ್ರಾಮ ಪಂಚಾಯಿತಿ ಸದಸ್ಯನಾಗಿದ್ದೇನೆ ನಾನು ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಗುರ್ಸ್ಕೊಂಡಿದ್ದೇನೆ ನಮ್ಮ ಮಾಜಿ ಲೋಕಸಭಾ ಸದಸ್ಯರಾದಂಥ ಡಿ ಕೆ ಸುರೇಶ್ ಅವರು ನೆಚ್ಚಲು ಗುರ್ಸ್ಕೊಂಡಿದ್ದೇನೆ ಒಳ್ಳೆ ಕೆಲಸ ಮಾಡಿ ಗುತ್ಸ್ಕೊಂಡಿದ್ದೇನೆ ನಾನು ನಮ್ಮ ಸರ್ಕಾರ ಬಂದಾಗಿನಿಂದ ಅವ್ರ ಹತ್ರ ಓಡಾಡಿ ನಮ್ಮ ಊರಿಗೇನು ಬೇಕು ಎಸ್ ಬಿಂಗಿಪುರ ಗ್ರಾಮಕ್ಕೆ ಏನು ಬೇಕು ಸುತ್ತಮುತ್ತ ಬಡಾವಣೆಗಳಿಗೆ ಏನು ಬೇಕು ಮತ್ತು ನಮ್ಮ ಪೋಡ ಗ್ರಾಮಕ್ಕೆ ಏನು ಬೇಕು ಮತ್ತು ನಮ್ಮ ರಸ್ತೆಗಳೆಲ್ಲ ತುಂಬ ಹಾಳಾಗ್ಬಿಟ್ಟಿದ್ದು ಇದರಿಂದೆಲ್ಲ ನೀವು ಓಡಾಡಿದ್ದೀರಾ ನಮ್ಮ ಗ್ರಾಮಸ್ಥರಿದ್ದಾರೆ ಬಟ್ ನೀವುಗಳು ಕೂಡ ಸಾಕಷ್ಟು ನಮ್ಮ ಮಾಧ್ಯಮ ಹತ್ರ ಕೂಡ ನೋಡಿದ್ರಾ ನಮ್ಮ ರಸ್ತೆಗಳೆಲ್ಲ ಹೇಗಿದ್ದು ಅಂತೇಳಿ ನೋಡಿದ್ದೀರಾ ನಾನು ಈ ಥರ ನಮ್ಮ ರಸ್ತೆಗಳಲ್ಲ ಹಾಳಾಗ್ಬಿಟ್ಟಿದ್ದಾವೆ ಮತ್ತು ಈ ಥರ ನಮ್ಮ ಲೇವೇಟ್ಗಳಿಗೆ ಬಡಾವಣೆಗಳಿಗೆ ಆಗಿರ್ಬೋದು ಗ್ರಾಮಗಳಿಗೆ ಬಿಂಗಿಪುರ ಗ್ರಾಮ ಪೂಡು ಗ್ರಾಮ ಈ ಥರ ನನ್ನ ನಿಮಿಟ್ಟಿಗೆ ಬರೋ ಗ್ರಾಮಗಳೆಲ್ಲರೂ ಸರ್ ನಿಮ್ಮ ಸರ್ಕಾರ ಇದೆಯಲ್ಲ ನಮ್ಗೆ ರೋಡ್ಗಳು ಹಾಳಾಗ್ಬಿಟ್ಟಿದ್ದಾವೆ ನಮಗಿಲ್ಲಿ ವಾಸ ಮಾಡೋಕ್ಕಾಗ್ತಾ ಇಲ್ಲ ರೋಡ್ಗಳು ತುಂಬ ಹಾಳಾಗಿದ್ದಾವೆ ಸ್ಕೂಲ್ಗಳು ಬಸ್ಗಳು ಇಲ್ಲ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂಥೇಳಿ ಸಾಕಷ್ಟು ಸಮಸ್ಯೆಗಳು ಮಾಡ್ತಾಯಿದ್ರು ನಾನು ಇದನ್ನೆಲ್ಲ ನಾನು ನಮ್ಮ ಸಾಹೇಬ್ರ ಗಮನಕ್ಕೆ ಎಂ ಪಿ ಸಾಹೇಬ್ರಂತ ಡಿ ಕೆ ಸುರೇಶ್ ಸಾಹೇಬ್ರ ಗಮನಕ್ಕೆ ತಂದೆ ನಾನು ಸರಿ ಅವರು ಏನು ಮಾಡಿದ್ರು ನನಗೆ ಈಗ ಆಲ್ರೆಡಿ ನಾನು ಇದ್ರ ಸಮ ದಾಖಲೆಗಳ ಸಮೇತ ನಾನು ಕೊಟ್ಟೆ ಕೊಡ್ತೇನೆ ಅವರು ಸಂಬಂಧಪಟ್ಟ ಇವರು ನಾನು ಈ ದಾಖಲೆಗಳೆಲ್ಲ ನಾನು ದಾಖಲೆಗಳ ಸಮೇತ ಬಿಡುಗಡೆ ಕೊಡ್ತೇನೆ ನಾನು ನಿಮ್ಮ ಮಾಧ್ಯಮಲ್ಲಿ ಲೋಕಸಭೆ ಚುನಾವಣೆ ಬಿದ್ದಿ ಇದ್ದರು ಅವರು ಅವಾಗ ಐದರಲ್ಲಿ ಜನಸಂಪರ್ ಕಾರ್ಯಕ್ರಮ ಇಟ್ಕೊಂಡಿದ್ರು ಅವರು ಅವ್ರು ನಾನು ಬರ್ತೀನಪ್ಪ ನೋಡಿ ನಿಮ್ಮ ರೋಡ್ಗಳೆಲ್ಲ ಹಾಳಾಗಿದೆ ಮತ್ತು ಇನ್ನೊಂದೆಲ್ಲ ಹಾಳಾಗಿದೆ ಇನ್ಸ್ಪೆಕ್ಷನ್ ಮಾಡಿ ಖಂಡಿತ ನಿಮ್ಮ ರೋಡ್ಗಳಿಗೆ ಏನು ಬೇಕು ನಾನು ಒದಗಿಸ್ಕೊಡ್ತೀನಿ ಅಂತ ಹೇಳಿ ರೋಡ್ಗಳು ಮತ್ತು ನಾವೇನು ಗ್ರಾಮಗಳಿಗೆ ಡೆವಲಪ್ಮೆಂಟಿಗೆ ಅಂತೇಳಿ ಏನು ಕೇಳ್ತಾಯಿದ್ರೆ ಅದನ್ನ ನೋಡ್ತೀನಿ ನಾನು ಬಂದು ನಾನು ಬರ್ಲಿಕ್ಕಾಗಲಿಲ್ಲ ಅಂದರೆ ನಾನು ಅಧಿಕಾರಿಗಳನ್ನ ಕಳಿಸ್ತೀನಿ ಖಂಡಿತ ರೋಡಿಂಗ್ ಆಳಾಗಿದೆ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದರು ಅದೇ ಥರನೇ ನಮ್ಮ ಇದರಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಶಿಕಾರಿ ಬಳದಲ್ಲಿ ಒಂದು ಗ್ರಾಮಸಭೆ ಮೀಟಿಂಗ್ ಮಾಡಿದ್ರು ಆ ಮೀಟಿಂಗಲ್ಲಿ ನನಗೆ ಏನೇನು ಬೇಕು ಯಾವ ಊರಲ್ಲಿ ಏನೇನು ಕೆಲಸ ಬೇಕು ಯಾವ ಊರಿಂದ ಯಾವ ಊರಿಗೆ ರಸ್ತೆ ಬಿಂಗಿಪುರದಿಂದ ಬೆಡಾಸನಪುರ ರಸ್ತೆ ಇರ್ಬೋದು ಮತ್ತು ಬೋಡಿಂದ ಎಲೆಕ್ಟ್ರಾನಿಕ್ ಸಿಟಿ ಬೆಳದಾಸಗುರ್ ಜಾಯಿಂಟ್ ರೋಡ್ ಕನೆಕ್ಟ್ ಮಾಡೋ ರಸ್ತೆಗಳಿರ್ಬೋದು ನಾನು ಎಲ್ಲ ಫುಲ್ ಡೀಟೇಲಲ್ಲಿ ನಾನು ಅವರು ಕೊಟ್ಟೆ ನಾನು ತಾಯಿ ಅದೇ ಅದೇ ಮೀಟಿಂಗಲ್ಲಿ ನಾನು ಕೊಟ್ಟೆ ಕೊಟ್ಟಾದ್ಮೇಲೆ ಆ ಮನವಿಗೆ ನನಗೆ ತೊಂದಿಸಿ ಒಂದು ಹದಿನೈದು ಇಪ್ಪತ್ತು ದಿವಸಗಳ ನಂತರ ಸಂಬಂಧಪಟ್ಟ ಅಧಿಕಾರಿಗಳು ನೋಡ್ಕೊಬ್ಬ ಈ ಥರ ನಮಗೆ ಡಿ ಕೆ ಸುರೇಶ್ ಸಾಹೇಬರು ಹೇಳಿದಾರಪ್ಪ ನಿಮ್ಮ ಏರಿಯಾಗೆ ನಾವು ಇನ್ಸ್ಪೆಕ್ಷನ್ ಬರ್ತಾಯಿದೀವಿ ನೀವು ಕೆಲಸಗಳದ್ದು ಲಿಸ್ಟ್ ಕೊಟ್ಟಿದ್ದೀರಂತಲ್ಲ ಆ ಲಿಸ್ಟ್ ನಮಗೆ ಇದು ಆ ಲಿಸ್ಟ್ ಪ್ರಕಾರ ನೀವು ಎಲ್ಲೆಲ್ಲಿ ಏನೇನು ಕಾಮಗಾರಿ ಬೇಕು ಅಂತೇಳಿ ನನಗೆ ಕೇಳಿದರು ಸರ್ ಬನ್ನಿ ಸರ್ ಅಂತೇಳಿ ನಾನು ಅವರು ಬಂದರು ಆ ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿ ಮತ್ತು ಇಂಜಿನಿಯರ್ಸ್ ಕರ್ಕೊಂಡು ಹೋಗಿ ಅಧಿಕಾರಿಗಳೆಲ್ಲ ಸ್ಪಾಟ್ ನೋಡಿ ನಾನು ಯಾವುದೇದು ಲಿಸ್ಟಲ್ಲಿ ಕೊಟ್ಟಿದ್ದೆ ನಾನು ಬೆಂಗಿಪುರ ಗ್ರಾಮಕ್ಕೆ ಏನು ಬೇಕು ಗೋಡು ಗ್ರಾಮಕ್ಕೆ ಏನು ಬೇಕು ಮತ್ತು ಎಲ್ಲಿಂದ ರಸ್ತೆಗಳಿಗೆ ಏನು ಬೇಕು ಅಂದ್ಬಿಟ್ಟು ನಾನು ಲಿಸ್ಟ್ ಕೊಟ್ಟಿದ್ದೆ ನಾನು ಆ ಲಿಸ್ಟ್ನೆಲ್ಲ ನಾನು ತೋರಿಸ್ದೆ ಅಧಿಕಾರಿಗಳೆಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇಂಜಿನಿಯರ್ಗೆ ಕರ್ಕೊಂಡು ಹೋಗಿ ಎಸ್ಟಿಮೇಟ್ ಮಾಡಿಸಿ ಸಾಯೇಬ್ರೆ ಸಾಹೇಬ್ರ ಅದಕ್ಕೆ ಅನುದಾನ ನನಗೆ ಯಾವುದು ಅನುದಾನ ಅನ್ನೋದು ನನಗೆ ಅದು ಇಂಪಾರ್ಟೆಂಟ್ ಅಲ್ಲ ನಾನು ಕೊಟ್ಟಿದ್ದೆ ಅವರಿಗೆ ಡಿ ಕೆ ಸಾಹೇಬ್ರಿಗೆ ನಾನು ಕೊಟ್ಟೆ ಅವರು ನಾನು ಅವರಿಗೆ ಲೆಟ್ರ್ ನಮ್ಮ ಊರಿನವರು ನಮ್ಮ ಸ್ನೇಹಿತರಲ್ಲಿ ಇಲ್ಲೇ ಇದ್ದಾರೆ ಬಿವರಾಜಣ್ಣ ಮತ್ತು ನಮ್ಮ ರಾಜಶೇಖರ್ ಅವರೆಲ್ಲ ಇಲ್ಲೇ ಇದ್ದಾರೆ ಅವರೆಲ್ಲ ಸರಿ ನಾನು ಒಬ್ಬನೇ ಹೋಗಿಲ್ಲ ಊರಿನವರೆಲ್ಲ ಕರ್ಕೊಂಡೋಗಿ ಜನಸಂಖಾ ಕಾರ್ಯಕ್ರಮದಲ್ಲಿ ನಾನು ಮನವಿ ದಾಖಲೆಗಳು ಕೊಟ್ಟಿದ್ದೆ ನಾನು ಅದಕ್ಕೆ ಸ್ಪಂದಿಸಿ ನಮ್ಮ ಕಾರ್ಯಕ್ರಮಗಳದೆಲ್ಲ ಏನೇನು ರೂಪರೇಷ ಸಿದ್ಧಪಡಿಸೋದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ತಿಳಿಸಿದ್ದಾರೆ ಆದರೂ ಇಲಾಖೆಗೆ ತಿಳಿಸಿ ನನಗೆ ಯಾವ ಊರಾಗ ಏನೇನು ಕೆಲಸ ಕೊಟ್ಟಿದ್ದೀನಿ ಅದಕ್ಕೆ ಕೆಲಸ ಸ್ಟಾರ್ಟ್ ಮಾಡೋದು ಪ್ರಾರಂಭ ಮಾಡೋದಕ್ಕೆ ಲೋಕಸಭೆ ಚುನಾವಣೆ ಮೊದಲೇ ನನಗೆ ಕೆಲಸ ಪ್ರಾರಂಭ ಮಾಡಿದ್ರು ನಾನು ಆಗಲೇ ಲೋಕಸಭಾ ಚುನಾವಣೆಗೂ ಮೊದಲು ನಾನು ಪ್ರಾರಂಭ ಲೋಕಸಭಾ ಚುನಾವಣೆಯನ್ನು ಒಂದು ಟೂ ಮಂತ್ಸ್ ಇತ್ತು ಆವಾಗಲೇ ನಾನು ಕೆಲಸಗಳು ಸ್ಟಾರ್ಟ್ ಮಾಡಿದೆ ಈಗಿನ್ನೂ ಪ್ರಾರಂಭ ಇದು ಮುಗಿಯ ಅಂತಕ್ಕೆ ಬಂದಿದೆ ನಿಮ್ಮ ಕರೆದಿರೋ ಉದ್ದೇಶ ಏನು ಅಂತ ಹೇಳಿದ್ರೆ ಈಗ ನಾನು ಸಾಹೇಬರು ಡಿ ಕೆ ಸೇರಪ್ಪ ತಂದಂಥ ಅನುದಾನಗಳು ಅವರು ಬಿಡುಗಡೆ ನಮಗೆ ಏನು ಬೇಕು ಅನ್ನೋದಾನ ಈಗ ನಾನೇನು ಕೆಲಸ ತೋರಿಸಿದ್ದೆ ಆ ಕೆಲಸಕ್ಕೆ ಎಷ್ಟು ಅನುದಾನ ಬೇಕೋ ಅನುದಾನವನ್ನು ಅವ್ರ ಅಣ್ಣನೇ ನಮ್ಮ ಡಿ ಕೆ ನಮ್ಮ ಕೆ ಬಿ ಸಿ ಸಿ ಅಧ್ಯಕ್ಷರಾದಂಥವರೇ ಈಗ ಬಿಡಿ ಸಚಿವರಾಗಿದ್ದಾರೆ ನನಗೆ ಅವ್ರೇನು ಏನು ಮಾಡಿದ್ದಾರೆ ಅನುದಾನ ಎಷ್ಟು ಬೇಕೋ ಅಷ್ಟನ್ನ ಬಿಡುಗಡೆಗೊಳಿಸಿ ಕೆಲಸ ಮಾಡೋದಕ್ಕೆ ನನಗೆ ರೂಪು ಬಡಿಸ್ಕೊಟ್ರು ಈಗ ಆ ಕೆಲಸಗಳೆಲ್ಲ ಅಂತ ಬಂದಿದ್ದಾರೆ ಈಗ ಬಂದ ಬಂದಮೇಲೆ ಯಾರೋ ಪುಜ್ಞಾತಪುರ ಏನು ಮಾಡಿದ್ದಾರೆ ಇದು ಎಮ್ ಎಲ್ ಎ ಅವರು ಕೆಲಸ ಮಾಡಿಸಿದ್ದು ಅಂತ ಹೇಳಿಬಿಟ್ಟು ನನಗೆ ಬ್ಯಾನರ್ ಹಾಕ್ಸಿದ್ದಾರೆ ನಾನು ಖಂಡಿತ ಹೇಳ್ತೀನಿ ಎಮ್ ಎಲ್ ಮೇಲೆ ನನಗೆ ತುಂಬ ಅಪಾರವಾದ ಗೌರವ ಇದೆ ಈ ಕ್ಷೇತ್ರದಂಥ ಶಾಸಕರ ಮೇಲೆ ನನಗೆ ತುಂಬ ಅಪಾರವಾದಂಥ ಗೌರವ ಇದೆ ಇದು ಎಲ್ಲೋ ಒಂದು ಕಡೆ ಅವ್ರ ಹೆಸರಿಗೆ ಕಳಂಕ ತರಬೇಕು ಅಂತೇಳಿ ಕಳಂ ಕಳಂಕ ತರೋದಂಥದ್ದು ಇನ್ನೇನು ಈಗ ಯಾರು ಬ್ಯಾನರ್ ಹಾಕ್ಸಿದ್ದಾರೆ ಅವರು ಎಮ್ ಎಲ್ ಎರು ಅವಳು ಅವರು ಸ್ವಂತ ಅವ್ರ ಉಳ್ಕುಗಳು ಮುಚ್ಕೊಳ್ಳೋಕ್ಕೆ ಅವರು ಮಾಡಿದಂಥ ಸಮ್ ಪ್ರಾಬ್ಲಮ್ಗಳು ಮುಚ್ಕೊಳ್ಳೋದಕ್ಕೆ ಎಮ್ ಎಲ್ ಎರು ನಮಗೆ ನಾನು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀನಿ ಇದು ಬ್ಯಾನರ್ಗಳಾಗ್ತಾಯಿದ್ದೀನಿ ಅಂತ ತಿಳ್ಕೊಂಡು ಅವ್ರು ಬ್ಯಾನರ್ ಅಳವಡಿಸಿದ್ದಾರೆ ಆದರೆ ಎಮ್ ಎಲ್ ಎರು ಪಾಪ ಅವ್ರು ಗೊತ್ತಿದೆ ಅವರು ಶಾಸಕರು ಎಂ ಪಿ ಅವರು ಕೆಲಸ ಮಾಡಿದಂಥವರು ಇದಕ್ಕೆ ಹೋಗಿ ಅವ್ರು ಬ್ಯಾನರ್ ಹಾಕ್ಸಿ ಅಂತ ಹೇಳೋದಾಗಲಿ ಇಲ್ಲ ಎಂ ಪಿ ಅವರು ಮಾಡಿರೋ ಕೆಲಸಕ್ಕೆ ಇವರು ಶಾಸಕರು ಬ್ಯಾನರ್ ಹಾಕ್ಸೋದಕ್ಕಾಗಲಿ ಇಲ್ಲ ಶಾಸಕರು ಮಾಡಿರೋ ಕೆಲಸಕ್ಕೆ ಹೋಗಿ ಎಂ ಪಿ ಅವ್ರ ಕಡೆ ನಾವು ಬ್ಯಾನರ್ ಹಾಕೋಕ್ಕಾಗುತ್ತಾ ಆಗಲ್ಲ ಇದು ಖಂಡಿತ ಹೇಳ್ತೀನಿ ಇವರು ಎಮ್ ಎಲ್ ಎರ ಗಮನಕ್ಕೆ ಹೋಗಿರಲ್ಲ ಇವರು ಉದ್ದೇಶಪೂರ್ವಕವಾಗಿ ಇಲ್ಲಿ ಜನಗಳಿಗೆ ತಪ್ಪು ಸಂದೇಶ ಮೂಡಿಸೋದಕ್ಕೆ ಇಲ್ಲಿ ಜನಗಳಿಗೆ ಏನೋ ಇವರೇನೋ ಮಾಡಿರೋ ಥರ ಇವರು ನಾನು ಆವಾಗಲೇ ಹೇಳ್ದಂಗೆ ಇವರು ಉಳ್ಕುಳುಗಳು ಮುಚ್ಚಿಕೊಳ್ಳೋದಕ್ಕೆ ಇವರು ಈ ಒಂದು ಬ್ಯಾನರ್ ಅಳವಡಿಸಿದ್ದಾರೆ ಅದಕ್ಕೆ ನಾನು ಜನ ನನ್ನ ಸಾಕಷ್ಟು ಕೇಳ್ತಾಯಿದ್ರು ಯಾಕೆ ಅಂತೇಳಿದ್ರೆ ನಾನು ಈಗಾಗಲೇ ನನ್ನ ಗುದ್ದಿ ಪೂಜೆ ಪೂಜೆ ಕಾರ್ಯಕ್ರಮಗಳಿಗಿರ್ಬೋದು ಮತ್ತು ಅಧಿಕಾರಿಗಳು ಎಸ್ಟಿಮೇಟ್ ಮಾಡೋಕೆ ಬಂದಿರ್ಬೋದು ಪ್ರತಿಯೊಬ್ಬರು ಎಲ್ಲ ಬಂದು ನಾನು ಈ ಥರ ನಾನು ಮಾಡಿಸ್ತಾ ಇದ್ದೀನಿ ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ನಾನು ಏನು ಗ್ರಾಮಗಳಿದ್ದಾವೆ ಆ ಗ್ರಾಮದ ಪ್ರತಿಯೊಬ್ಬರಿಗೂ ಗೊತ್ತಿದೆ ನನ್ನ ಜನ ಕೇಳೋಕ್ಕೆ ಪ್ರಾರಂಭ ಮಾಡಿದ್ರು ಏನಂತೇಳಿ ನೀವು ನೋಡಪ್ಪ ನೀನು ಕೆಲಸ ಮಾಡ್ತಾ ಇದ್ದೀನಿ ಅಂತೇಳಿ ಇವರು ನಿಮ್ಮ ಸರ್ಕಾರ ಬಂದ ಮೇಲೆ ಡಿ ಕೆ ಸುರೇಶ್ ಅವರು ಅಂತಾನ ಅಂತೇಳಿ ಹೇಳ್ತಾ ಇದ್ದೀರಾ ಈಗ ನೋಡಿದ್ರೆ ಶಾಸಕರು ಮಾಡಿಸಿದ್ರು ಹೇಳ್ಬಿಟ್ಟು ಬೋರ್ಡ್ ಹಾಕೊಂಡಿದ್ದಾರೆ ಯಾರು ಹಾಕ್ಸಿದ್ದು ಯಾಕೆ ಅಂತ ಕೇಳಿದ್ರು ಆಗ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ ಇಲ್ಲಿ ಯಾರೊಬ್ಬರು ಯಾರು ಅಳವಡಿಸಿದ್ದಾರೆ ಅವ್ರಿಗೆ ನಾನು ಹೇಳಕ್ಕೆ ನಾನು ಇಷ್ಟಪಡ್ತೇನೆ ಜೋಗ್ಲು ಹೇಳ್ತೀನಿ ನಾನು ಕೂಡ ನಿಮ್ಮ ನಮ್ಮ ಮಾಧ್ಯಮದ ಮತ್ತು ಮನವಿ ಮಾಡಿಕೊಡ್ತೇನೆ ಯಾವುದಾದ್ರೂ ಒಂದು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ನಾನು ಕೂಡ ನಮ್ಮ ಶಾಸಕರು ನಾನು ಕರೀತೇನೆ ನಾನು ಕೂಡ ಅವ್ರಿಗೆ ವೇದಿ ಹಂಚ್ಕೊಂತೀನಿ ನಾನು ಕಾರ್ಯಕ್ರಮ ಕರೆದಾಗ ಕೂಡ ನಾನು ಶಾಸಕರು ಹೇಳಿ ನಾನು ಕಷ್ಟಪಟ್ಟಿರೋದು ನಾನು ಬೆಳೆ ಬೆಳೆದಿರೋದು ನಾನು ಹೋರಾಟ ಮಾಡಿ ನಮ್ಮ ಸರ್ಕಾರ ಬಂದ ಮೇಲೆ ನಾನು ಇವತ್ತು ಏನು ಕಾಮಗಾರಿಗಳು ನಡೀತಾ ಇದ್ದಾವೆ ಎಸ್ ಬಿಂಗಿಪುರದಲ್ಲಿ ಏನು ಇವತ್ತು ಬಡಾವಣೆಗಳಾಗಿರ್ಬೋದು ಗ್ರಾಮ ಆಗಿರ್ಬೋದು ಯು ಜಿ ಡಿ ವರ್ಕ್ ಇರ್ಬೋದು ಮತ್ತು ಊರಿಂದ ಊರು ಕನೆಕ್ಟ್ ಮಾಡೋಂಥ ಟಾರ್ ರೋಡ್ಗಳಿರ್ಬೋದು ಮತ್ತು ಕಾಂಗ್ರೆಟ್ ರಸ್ತೆಗಳಿರ್ಬೋದು ಏನು ಈಗ ಪ್ರಜೆ ನಡೆದ ನಡೆದಿದ್ದಾವೆ ಅದನ್ನೆಲ್ಲ ನಾನು ಡಿ ಕೆ ಸುರೇಶ್ ಅವರದಂಥ ಮೆನವಿಗಳಿಗೆ ಕೊಟ್ಟು ಅವರು ಒದಗಿಸಿಕೊಟ್ಟಂಥ ಅನುದಾನದಲ್ಲಿ ಕೆಲಸ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ನಿಜವಾಗ್ಲೂ ನಾನು ಯಾಕೆ ಎಲ್ಲಿಗೆ ಬರಲಿ ಬೇಕಾದ್ರೆ ಮಾಡಲಿ ನಾನು ನಾನು ಹೇಳ್ತಾ ಇರೋದು ಸತ್ಯ ಬೇಕಾದರೆ ಯಾವುದಾದ್ರೂ ಒಂದು ಕಾರ್ಯಕ್ರಮದಲ್ಲಿ ಆಗಿರ್ಬೋದು ಇಲ್ಲ ಇದೇ ನೆಕ್ಸ್ಟ್ ಇದರಲ್ಲೇ ಕಡೆ ಇಲ್ಲೇ ಒಂದು ಕಾರ್ಯಕ್ರಮ ಮಾಡ್ತೀವಿ ಆ ಕಾರ್ಯಕ್ರಮದಲ್ಲಿ ನಾನು ಎಮ್ ಲೋಕಸಭಾ ಅಂತ ಮಾಜಿ ಡಿ ಕೆ ಸುರೇಶ್ ಸಹ ನಾನು ವಿನೇಟ್ ಮಾಡ್ತೇನೆ ಈ ಭಾಗದ ಶಾಸಕರು ನಾನು ವಿನೇಟ್ ಮಾಡ್ತೇನೆ ಶಾಸಕರು ಬರಲಿ ಇದು ನಿಜವಾಗಲೂ ಕೂಡ ಇದೆ ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳ್ಬಿಟ್ಟು ಅವ್ರನ್ನೇ ಕ್ವಶನ್ ಕೇಳೋಣ ನಾನು ಇದರಲ್ಲಿ ನಾನು ನಾನು ಯಾವಾಗಲೇ ಹೇಳಿದಂಗೆ ಶಾಸಕರ ಮೇಲೆ ನನಗೆ ಅಪಾರವಾದ ಗೌರವ ಇದೆ ಯಾವುದೇ ಕಾರಣಕ್ಕೂ ಇದಕ್ಕೂ ಅವರು ಬ್ಯಾನರ್ ಹಾಕಿರೋದಕ್ಕೂ ಅವ್ರಿಗೂ ಸಂಬಂಧ ಇರೋಲ್ಲ ಅವರ ಗಮನಕ್ಕೂ ಹೋಗಿರಲ್ಲ ಇದು ಈ ಏನಿದ್ರು ಕೂಡ ಡಿಕೆ ಸುರೇಶ್ ಆಗೋ ಕಡೆ ಅವರಿಗೆ ಸಲ್ಲಬೇಕಾಗುತ್ತೆ ಅವರು ಮನವಿ ಕೊಟ್ಟೆ ನಾನು ಹೋರಾಟ ಮಾಡಿ ರಾತ್ರಿಯೋಗನು ನಾನು ಕೂಡ ನಾವು ಹೋರಾಟ ಮಾಡಬೇಕಾಗುತ್ತೆ ಅವತ್ತು ನನಗೆ ಸಲ್ಲಬೇಕಾಗುತ್ತೆ ಹೊತ್ತು ಈಗ ಯಾರು ಬ್ಯಾನರ್ ಕಟ್ಟಿದ್ದಾನಲ್ಲ ಅವನಿಗೆ ಸಲ್ಸೋಕ್ಕಾಗಲ್ಲ ಅವನಿಗೆ ನಿಮ್ಮ ಮುಖಾಂತರ ನಾನು ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ನಾನು ಯಾರು ಬ್ಯಾನರ್ ಕಟ್ಟಿದ್ದಾನೆ ಯಾರು ಬ್ಯಾನರ್ ಕಟ್ಟಿದ್ದು ಇಷ್ಟೇ ನಾನು ಅವ್ರ ಹೆಸರು ಕೂಡ ಹೇಳ್ತೀನಿ ಯಾರೋ ಮಾಜಿ ಜಗದೀಶ್ ಅಂತೆ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದಂಥ ಯಾವಾಗ ಯಾವಾಗಿದ್ರೆ ನನಗೊತ್ತು ಗೊತ್ತಿಲ್ಲ ಅವರಿಗೆ ನಾನು ನೇರವಾಗಿ ಅವರಿಗೆ ನಾನು ಉತ್ತರಗಳು ಕೇಳಿ ನಾನು ಹೇಳಕ್ಕೆ ವಾರ್ನ್ ಮಾಡಕ್ಕೆ ನಾನು ಇಷ್ಟಪಡ್ತೇನೆ ನೋಡಪ್ಪ ಜಗದೀಶ್ ಅವರೇ ನಿಮ್ಮನ್ನು ಉಳುಕು ನಿಮ್ಮ ಉಳುಕನ್ನು ತೊಳ್ಕೊಳಕ್ಕೆ ಹೋಗಿ ನಿಮ್ಮ ಗಲ್ಲಜಿನ ತೊಳ್ಕೊಳಕ್ಕೆ ಹೋಗಿ ಒಬ್ಬ ಶಾಸಕರಿಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಶಾಸಕರಿಗೆ ಕಳಂಕ ತರಕ್ಕೆ ಹೋಗಬೇಡಿ ನೀನು ನಿನ್ನ ಮಕ್ಕಳಿಗೆ ತಂದೆ ಆಗಿರು ಬೇರೆಯವ್ರ ಮಕ್ಕಳಿಗೆ ತಂದೆ ಆಗೋಕೆ ಬರಬೇಡ ಅಂತೇಳಿ ನಾನು ನಿನ್ನ ಕೇಳ್ತೀನಿ ನಿನ್ನ ಮಕ್ಕಳಿಗೆ ನೀನು ತಂದೆ ಆಗಿದ್ರೆ ಸಾಕು ಬೇರೆಯವ್ರ ಮಕ್ಕಳು ತಂದೆ ಆಗಕ್ಕೆ ಬರಬೇಡ ಇದರಲ್ಲಿ ಏನಿದೆ ವಾಸ್ತವ ಚೆಂದ್ಬಿಟ್ಟು ತಿಳ್ಕೊ ಯಾರು ಮಾಡಿದ್ರೆ ಅಂತೇಳಿ ನಾಳೆ ಬೆಳಿಗ್ಗೆನೇ ಬೇಕಾದ ಹೋಗೋಣ ನಾವು ಇಷ್ಟು ಜನ ಗ್ರಾಮಸ್ಥರಲ್ಲಿ ಶಾಸಕರ ಮನೆದ್ರೇನೆ ಹೋಗೋಣ ನೀನು ಶಾಸಕರಿಗೆ ಕೆಟ್ಟ ಹೆಸರು ತರ್ತಾ ಇದೆಯಾ ಶಾಸಕರಿಗೆ ಶಾಸಕರಿಗೆ ಈ ಭಾಗದಿಂದ ಎಮ್ ಎಲ್ ಎ ನೀನು ಕಳಂಕ ತರಕ್ಕೆ ನೀನು ಮಾಡ್ತಾ ಇದೆಯಾ ಯಾಕಂದ್ರೆ ಈ ಕೆಲಸ ಯಾರು ಮಾಡಿದಾರೆ ಅಂತೇಳಿ ಜನಕ್ಕೆ ಗೊತ್ತಿದೆ ಪ್ರತಿಯೊಂದು ದಾಖಲೆ ಗೊತ್ತಿದೆ ಅನುದಾನ ಯಾವುದೇ ಆಗಿರ್ಬೋದು ಅನುದಾನ ಯಾರ್ದೇ ಯಾವ ಡಿಪಾರ್ಟ್ಮೆಂಟ್ ಆಗಿರ್ಬೋದು ನಮ್ಗೆ ಗೊತ್ತಿಲ್ಲ ಸರ್ಕಾರ ಯಾವುದು ಎಂಎಡಿ ಮಾಡ್ತಿದ್ದಿರೋದು ಯಾರು ಅಧಿಕಾರಿಗಳು ಮಾಡಿರೋದು ಯಾರು ಪ್ರತಿಯೊಂದು ಕೂಡ ಜನಕ್ಕೆ ಗೊತ್ತಿದೆ ದಯವಿಟ್ಟು ಈಗ ಮಾಧ್ಯಮ ನನಗೆ ಹೇಳ್ತೀನಿ ನಿಮಗೆ ನೀನು ಈ ಥರ ಕೆಲಸಗಳು ಮಾತ್ರ ಉದ್ಯೋಗ ಕೆಲಸ ಮಾಡಬಾರ್ದು ಈ ಕೂಡಲೇ ನೀನು ಎಮ್ ಎಮ್ ಪಿ ಅವರು ಮಾಡಿದ ಕೆಲಸಕ್ಕೆ ಎಮ್ ಎಲ್ ಎರು ಸ ಇದು ನೀನು ಬ್ಯಾನರ್ಸ್ ಹಾಕೋದು ಎಮ್ ಎಲ್ ಎ ಮಾಡಿದ ಕೆಲಸಕ್ಕೆ ಎಂ ಪಿ ಹಾಕೋದು ಈ ಥರ ಕೆಲಸಗಳು ಮಾಡಿ ನೀನು ಇನ್ನೊಬ್ಬರ ಶಾಸಕರಿಗೆ ಕಳಂಕ ತರಕ್ಕೆ ಹೋಗಬೇಡ ಅಂತೇಳಿ ನಾನು ಈ ನಮ್ಮ ನಿಮ್ಮ ಮಾಧ್ಯಮ ಮಿತ್ರರಲ್ಲಿ ನಾನು ಇವ್ರ ಹತ್ರ ನಾನು ನೇರವಾಗಿ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಮಾಧ್ಯಮ ಮುಖಾಂತರ ನಾನು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಈಗ ನೀವೊಂದು ಆರೋಪ ಮಾಡ್ತಿರುವಂಥದ್ದು ಡಿ ಕೆ ಸುರೇಶ್ ಅವರ ಅನುದಾನನ ಬಳಸ್ಕೊಂಡು ಕಾಂಗ್ರೆಸ್ ಬಿಜೆಪಿಯ ಬ್ಯಾನರ್ ಹಾಕೋತಾ ಇದ್ರ ಹೌದು ಖಂಡಿತ ಇವರು ಕೊಟ್ಟಂಥದ್ದು ನಮ್ಗೆ ಅವರು ಈ ಈ ಎಲೆಕ್ಷನ್ ಮಧ್ಯ ಲೋಕಸಭಾ ಎಲೆಕ್ಷನ್ ಮೊದ್ಲೇ ಕೊಟ್ಟಂತ ನಾವು ಹಳ್ಳಿ ನಾವೆಲ್ಲ ಹೋಗಿದ್ವಿ ನಮ್ಮ ಗ್ರಾಮದವರೆಲ್ಲ ನಾವು ಹೋಗಿದೀವಿ ನಮ್ಮ ಸರ್ಕಾರ ಬಂದಾಗ ಅವ್ರು ಒದಿಸ್ಕೊಟ್ಟಿರೋದಂತ ಅನುದಾನದಲ್ಲಿ ನಾನು ಕೆಲಸ ಮಾಡಿಸ್ತಾ ಇರೋದು ಇದಕ್ಕೂ ಕೂಡ ಇವ್ರು ಆಗಿರೋ ಇದಕ್ಕೂ ಸಂಬಂಧ ಇಲ್ಲ ಅನುದಾನ ಬಿಡುಗಡೆ ಅವಧಿ ಅವ ನಮ್ಮ ಸರ್ಕಾರ ಬಂದಿದ್ದು ಒಂದು ಸಿಕ್ಸ್ ಮಂತ್ಗೇನು ನಮಗೆ ಅನುದಾನ ಸಿಕ್ಸ್ ಮಂತ್ ಏನು ನಮ್ಗೆ ಅನುದಾನ ಬಿಡುಗಡೆ ಮಾಡ್ತಿದ್ದೆ ಅಲ್ಲ ಈ ಹಿಂದೆ ಇದೇ ವಿಚಾರದಲ್ಲಿ ಬಿಂಗಿಪುರದಲ್ಲಿ ಗುದ್ಲಿ ಪೂಜೆ ಮಾಡೋದಕ್ಕೆ ಗಲಾಟೆ ಆಗಿತ್ತು ಸೊ ಆ ವಿಚಾರನ ಹೇಗೆ ಅಂತೇಳಿ ಇಲ್ಲ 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 ಬಿಂಗೀಪುರದಲ್ಲಿ ಗಲಾಟೆ ಆಗಿದ ವಿಚಾರ ಗುದ್ಲಿ ಪೂಜೆ ಹೋದಾಗ ಅವತ್ತು ಕೆಲಸ ಮಾಡಿದಾಗ ಹೋದಾಗ ಅಲ್ಲಿನ ನಮ್ಮ ಸದಸ್ಯರೊಬ್ಬರು ಅವ್ರೇನೋ ಅನುದಾನದ ಬಗ್ಗೆ ಗಲಾಟೆ ಆಗಲಿಲ್ಲ ಇದು ಕೆಲಸ ನಡೆಯಲ್ಲ ಇದು ಎಲೆಕ್ಷನ್ಗೋಸ್ಕರ ಎಲೆಕ್ಷನ್ ಮುಂದೆ ಇರೋದ್ರಿಂದ ಸುಮ್ಮನೆ ಪೂಜೆ ಮಾಡ್ತಾರೆ ಕೆಲಸ ನಡೆಯೋಲ್ಲ ಅಂತೇಳಿ ಅಪಾದ ಮಾಡಿದ್ರು ಅದಕ್ಕೆ ನಾನು ಆಪಾದನೆ ತಕ್ಕಂಗೆ ನಾನು ಉತ್ತರ ಕೊಟ್ಟಿದ್ದೀನಲ್ವಾ ಕಾಮಗಾರಿ ನಾನು ಮಾಡಿದ್ದೀನಲ್ವಾ ಕಾಮಗಾರಿ ಆಲ್ರೆಡಿ ಕಂಪ್ಲೀಟಾಗಿ ಮುಗಿಯೋದಕ್ಕೆ ಬಂದಿದೆ ಅಲ್ವಾ ಬೆಂಗಿಪುರದಲ್ಲಿ ನಡೆದಂಥ ಘಟನೆಗೂ ಗುದ್ದಿ ಪೂಜೆ ನಡೆದ ಅಂತ ಘಟನೆ ನಡೆಯಿತು ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅವತ್ತೇನೂ ಅನುದಾನದ ಬಗ್ಗೆ ಸಮಸ್ಯೆ ಇದಾಗಲಿಲ್ಲ ಇದು ಕೆಲಸ ನಡೆಯಲ್ಲ ಇದು ಯಾವ ಇಲ್ಲ ಸುಮ್ಮನೆ ಎಲೆಕ್ಷನ್ಗೋಸ್ಕರ ಮಾಡ್ತಾರೆ ಅಂತ ಆಪಾದನೆ ಮಾಡಿದ್ರು ನಾನು ಆಪಾದನೆ ತಕ್ಕಂಗೆ ಕೆಲಸ ಮಾಡಿ ಉತ್ತರ ಕೊಟ್ಟೇನೆ ಎಲ್ಲ ಕೆಲಸಕ್ಕೆ ನಡೆದಿದೆ ಎಲ್ಲ ಕೆಲಸನೂ ನಾನು ಅವತ್ತು ಏನೇನು ವರ್ಕೌಟ್ ನಾನು ತೋರಿಸಿದ್ದೇನೆ ನಾನು ಎಲ್ಲೆಲ್ಲಿ ಕೆಲಸ ಮಾಡಿದ್ದೀನಿ ಅಂತ ಹೇಳಿ ನಮ್ಮ ಮಾಧ್ಯಮ ನಾನು ಆವತ್ತು ಕೂಡ ನಾನು ಹೇಳಿದ್ದೇನೆ ಇವತ್ತು ಎಲ್ಲ ಬನ್ನಿ ಎಲ್ಲ ಕೆಲಸ ಅವತ್ತು ನಾನು ಏನೇನು ಹೇಳಿದ್ದೀನಿ ಎಲ್ಲ ಕೆಲಸನ ಮಾಡಿದ್ದೀನಿ ನೈಂಟಿ ನೈನ್ ಪರ್ಸೆಂಟ್ ಮುಗಿದೀನಿ ಎಲ್ಲ ಅಂತ ಬಂದಿದೆ ಬಿಡುಗಡೆ ಡಿ ಕೆ ಸುರೇಶ್ ಅವಧಿಯ ಅಥವಾ ಎಂ ಪಿ ಅವಲ್ಲ ಇಲ್ಲ ಡಿಕೆ ಸುರೇಶಿಂದ ಮೊದಲು ಲೋಕಸಭಾ ಚುನಾವಣೆಗೆ ಮೊದಲು ಆಗಿನ ಡಿ ಕೆ ಸುರೇಶ್ ಅಂತ ಅವರು ಲೋಕಸಭಾ ಸದಸ್ಯರಾಗಿರ್ಬೇಕಾದ್ರೇ ಈಗಿನ ಲೋಕಸಭಾ ಸದಸ್ಯರಿಗೂ ಇದಕ್ಕೂ ಸಂಬಂಧ ಇಲ್ಲ ಇವ್ರು ಅವ್ರು ಅವಧಿನಲ್ಲಿ ಇರ್ಬೇಕಾದ್ರೆ ನಮಗ ಅನುದಾನ ಸರ್ ಎಷ್ಟು ಅನುದಾನ ಬಿಡುಗಡೆ ಆಗಿದೆ ಯಾವ ಒಂದು ಡೇಟ್ ಡೇಟು ಮತ್ತೆ ಅವರು ಯಾವ್ದು ಕೊಟ್ಟಿದ್ದೆಲ್ಲಾನು ನಮ್ಮಲ್ಲಿ ಇದೆ ಬರೀ ರೋಡ್ಸ್ ಏನಿದಾವೆ ಈಗ ರೋಡ್ಗೂ ಅದೆಲ್ಲ ನಾನು ದಾಖಲೆ ಸಮೇತ ಬಿಡುಗಡೆ ನಾನು ಕೊಡ್ತೇನೆ ನಿಮ್ಮ ಇದಕ್ಕೆ ನಾಲ್ಕು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಆಗಿತ್ತು ಅದು ಬಿಟ್ಟು ಬೇರೆ ಬೇರೆ ಏನೋ ಇದಕ್ಕೆಲ್ಲೂ ಇಂತಿಂತ ಬಡಾವಣೆಗೆ ಇಷ್ಟಿಷ್ಟು ಇಂದಿಂತ ಇದಕ್ಕೆ ಏರಿಯಾಗೆ ಇಷ್ಟಿಷ್ಟು ಅಂತೇಳಿ ಮಾಡಿದ್ದಾರೆ ಅಲ್ಲ ಟೋಟಲು ನನಗೊಂದು ಹನ್ನೊಂದು ಕೋಟಿ ರೂಪಾಯಿ ಅಷ್ಟು ಕಾಮಗಾರಿ ಒಂದು ಹತ್ತು ಕೋಟಿ ನಲ್ವತ್ತು ಲಕ್ಷ ರೂಪಾಯಿ ಅಷ್ಟು ಕಾಮಗಾರಿಗಳು ನನಗೆ ಅಂದಾನ ಬಿಡುಗಡೆ ಮಾಡ್ಕೊಟ್ಟಾರೆ ಅವರು ಅಂದಾನ ಒದಿಸ್ಕೊಟ್ಟಿದ್ದಾರೆ ಅದೇ ಈ ಅನುದಾನಗಳಿಗೆ ಯಾವುದೇ ರೀತಿಯ ಕೃಷ್ಣಪ್ಪ ಅವರ ಕೊಡುಗೆ ಇಲ್ಲ ಈ ನೀವು ಮಾಡಿಸಿರುವಂಥ ಕಾಮಗಾರಿಗಳಿಗೆ ಇಲ್ಲ ಸರ್ ಪಾಪ ಈಗ ಅವ್ರದ್ದು ಯಾಕಂತ ಹೇಳಿದ್ರೆ ಅವರು ಹಿಂದೆ ಅವರು ನನ್ನ ಭಾಗದಲ್ಲಿ ಅವ್ರು ಮಾಡಿದ್ದಾರೆ ಬಟ್ ಈಗ ನಾನು ಏನು ಈಗ ಏನು ನಡೀತಾ ಇದೆ ಕಾಮಗಾರಿಗಳು ಇದಕ್ಕೂ ಅವ್ರದ್ದು ಸಂಬಂಧ ಇಲ್ಲ ಯಾಕಂದರೆ ನಾನು ಅವ್ರ ಹತ್ರ ನಾನು ಯಾವತ್ತು ನನಗೆ ಕಾಮಗಾರಿ ಬೇಕಂತ ಅಲ್ಲಿ ನಾನು ಹೋಗಿದ್ದು ಡಿ ಕೆ ಸುರೇಶ್ವರ ಹತ್ರ ಅವರು ಒದಿಸ್ಕೊಟ್ಟಿರೋದಂಥ ಅನುದಾನ ಇದು ಡಿ ಕೆ ಸುರೇಶ್ವರ್ ಒಂದು ಓದಿಸ್ಕೊಟ್ಟಿರೋಂಥ ಅನುದಾನ ಅವ್ರಿಗೆ ಒದಿಸ್ಕೊಟ್ಟಿದ್ದಾರೆ ಅನುದಾನಕ್ಕೆ ಸಂಬಂಧಪಟ್ಟ ಎಲ್ಲ ಬ್ಯಾಕುಲೈಟಿಗಳು ನನ್ನ ಹತ್ರ ಇದ್ದಾವೆ ನಾನು ಎಲ್ಲ ಮಾಧ್ಯಮದ ಹತ್ರ ಕೂಡ ಅದನ್ನು ನಾನು ನಾನು ಬೇಕಾದರೆ ನಾನು ಅದನ್ನು ತಪ್ಪು ಕೊಡ್ತೇನೆ ನಾನು ಈಗಿಂದು ನಡೀತಾ ಇರೋ ಏನು ಕಾಮಗಾರಿ ನಡೆದಿದೆ ಕ್ಲಾಸಿಕ್ ಲೆವೆಟ್ ಇರ್ಬೋದು ಬಿಂಗಿಪುರ ಸಂಬಂಧಪಟ್ಟಂಗೆ ಕ್ಲಾಸಿಕ್ ಬಡಾವಣೆ ಇರ್ಬೋದು ಡೈಮಂಡ್ ಸ್ಟೋರ್ ಇರ್ಬೋದು ಮತ್ತು ಮ್ಯಾ ಎಂಥದ್ದು ಮ್ಯಾ ಮ್ಯಾಪಲ್ಲಂತ ಏನು ಹೆಸರು ಇಟ್ಕೊಂಡು ಅದೇ ಇರ್ಬೋದು ಮತ್ತು ಟಿ ಸಿ ಎಲ್ ಇರ್ಬೋದು ಟಿ ಸಿ ಎಲ್ಲು ಮತ್ತು ಸುಮಾರು ಲೇಔಟ್ಗಳ ಹೆಸರು ಇಟ್ಕೊಂಡಿದ್ದಾರೆ ಏನೋ ವಿನಾಯಕ ಲೇವೆ ಬಡಾವಣೆ ಈ ಥರ ಸುಮಾರು ಬಡಾವಣೆಗಳ ಹೆಸರು ಇಟ್ಕೊಂಡಿದ್ದಾರೆ ಮತ್ತು ಹೆಸ ಬಿಂಗಿಪುರದಿಂದ ಬೆಡದಾಸನಪುರಕ್ಕೆ ಬೇಗೂರು ಕುಪ್ಪ ರೋಡ್ ಕನೆಕ್ಟ್ ಮಾಡೋಂಥ ರೋಡ್ ಇರ್ಬೋದು ಮತ್ತು ಎಸ್ ಬಿಂಗಿಪುರದಿಂದ ಬೋಡು ವಿಲೇದಿಂದ ನೀಲಾದಿ ರೋಡ್ ನೀಲಾದಿ ರೋಡ್ ಕನೆಕ್ಟ್ ಮಾಡೋಂಥ ರೋಡ್ಗಳಿರ್ಬೋದು ಈಗೇನು ರಸ್ತೆಗಳಿದ್ದಾವೆ ಆ ರಸ್ತೆಗಳೆಲ್ಲ ಕೂಡ ಡಿ ಕೆ ಸುರೇಶ್ ಅವ್ರ ಓದಿಸ್ಕೊಟ್ಟಂಥ ಅನುದಾನದಲ್ಲೆಲ್ಲ ಬೇರೆ ಬೇರೆಯವ್ರದಿಂದ ಅಲ್ಲ ಅಲ್ಲ ಏನು ಉದ್ದೇಶ ಸರ್ ಬ್ಯಾನರ್ ಹಾಕೋದಕ್ಕೆ ಉದ್ದೇಶ ಏನು ಅಂತ ಎಮ್ ಎಲ್ ಅವ್ರದ್ದು ಇಲ್ಲ ದಯವಿಟ್ಟು ಇದು ನಾನು ಎಮ್ ಎಲ್ ಎರನ್ನ ಹೇಳಬೇಡಿ ಇದು ಎಮ್ ಎಲ್ ಎ ಬ್ಯಾನರ್ ಹಾಕ್ಸಿರೋ ವಿಚಾರ ಎಮ್ ಎಲ್ ಎ ಗೊತ್ತಿಲ್ಲ ನಾನು ಆಗಲೇ ಹೇಳಿದಂಗೆ ಎಮ್ ಎಲ್ ಎರು ಬ್ಯಾನರ್ ಹಾಕೋದು ಗೊತ್ತಿಲ್ಲ ಅವರು ಶಾಸಕರು ಅವರು ಒಂದು ಎಮ್ ಎಲ್ ಎರಾಗಿ ಅವರು ಎಂ ಪಿ ಅವರು ಓದಿಸ್ಕೊಟ್ಟ ಅನುದಾನದಲ್ಲಿ ಕಾಮಗಾರಿಗಳಾಗಿದೆ ಅದಕ್ಕೆ ಯಾರಾದರೂ ಬ್ಯಾನರ್ ಹಾಕ್ಸ್ತಾರಾ ಖಂಡಿತ ಆಗಲ್ಲ ಹಾಕ್ಸಲ್ಲ ಇವರು ಬೇಕಂತೇಳಿ ಯಾರು ಬ್ಯಾನರ್ ಹಾಕ್ಸಿದ್ದಾರೆ ನಾನು ಆವಾಗಲೇ ಹೇಳಿದಂಗೆ ಮಾಜಿ ಮೆಂಬರ್ ಅವರು ಜಗದೀಶ್ ಅಂತೇಳಿ ಅವರು ಉಳ್ಕೊಂಡು ಮುಚ್ಕೊಳ್ಳೋದಕ್ಕೋಸ್ಕರ ಅವರು ಏನೋ ಎಮ್ ಎಲ್ ಎತ್ತ ನಾನು ಬ್ಯಾನರ್ ಹಾಕ್ಸ್ಬಿಟ್ಟಿದ್ದೀನಿ ದುಡ್ದಾಗಂತ ಅದಕ್ಕೆ ಎಮ್ ಎಲ್ ಎರ ಅವಕಾಶ ಕೊಡಲ್ಲ ನಾನು ಅಂತೇಳಿ ನನ್ನ ಭಾವನೆ ಇದೆ ಅವರು ಇವರು ಯಾವ ರೀತಿ ಅವ್ನ ಮಾಜಿ ಮೆಂಬರ್ ಅವರು ಯಾವ ರೀತಿ ಅವ್ರ ಕ್ಯಾರೆಕ್ಟರ್ ಇಂಥದ್ದು ಅವ್ರ ಕೆಲಸ ಎಂಥದ್ದು ಅಂತ ನನ್ನ ನಿಜವಾಗ್ಲೂ ಎಮ್ ಎಲ್ ಎ ಅವ್ರಿಗೆ ಗೊತ್ತಾದರೆ ಅವ್ರ ಹತ್ರ ಕೂಡ ಅವ್ರು ಸೇರಿಸಲ್ಲ ಆಲ್ರೆಡಿ ಅವ್ರಿಗೆಲ್ಲ ವಿಚಾರಕ್ಕೆ ಗೊತ್ತಿದೆ ಮತ್ತು ಈಗಲೂ ಕೂಡ ಏನಾದರೂ ಮಾಧ್ಯಮ ಮಿತ್ರರಲ್ಲಿ ನಿಮ್ಮನ್ನು ನೋಡಿ ಈ ಸ್ಟೇಟ್ಮೆಂಟು ಅವ್ರು ಧಾನ್ಯರಾಗಿದ್ದ ನೋಡಿದ್ರೆ ಖಂಡಿತ ಅವರು ಅವ್ರ ಮೇಲೆ ಆಕ್ಷನ್ ತಗೋತಾರೆ ಯಾಕಪ್ಪ ನನ್ನ ಕೆಲಸ ಮಾಡಿದರೆ ನೀನು ಹಾಕು ಓಕೆ ಇದನ್ನು ಅವರು ಕಷ್ಟ ಏನೋ ಒಂದು ಸರಿ ನಿಮ್ಗೆ ಹೇಳ್ತೀನಿ ಕೇಳಿ ನಾನು ಈ ಕಾಮಗಾರಿ ಸ್ಟಾರ್ಟ್ ಮಾಡಿ ಕೊಡ್ಬೇಕಂದ್ರೆ ಕೆಲವರು ಯಾರೋ ನನಗೆ ಸ್ನೇಹಿತರೇನೋ ಹೋಗಿ ಎಮೇಲೆ ಅವರದ್ದು ಕಂಪ್ಲೇಂಟ್ ಮಾಡಿದ್ದಾರೆ ಅದಕ್ಕೆ ಅವ್ರು ಹೇಳಿದ್ರಂತೆ ನೋಡಪ್ಪ ಕ್ಷೇತ್ರದಲ್ಲಿ ಕೆಲಸ ನಡೀತಾ ಇದೆಯಾ ಅಂದಾನ ಕೊಟ್ನೋ ಎಮ್ ಇವ್ರು ಎಂ ಪಿ ಅವರು ಕೊಟ್ಟರು ಯಾರು ಕೆಲಸ ಮಾಡ್ತಾ ಇದ್ದೀರಾ ಡೆವಲಪ್ಮೆಂಟ್ ಆಗ್ತಾ ಇದ್ದೀರಾ ಸುಮ್ಮನೆ ಹೋಗಿ ಮನೆಗೆ ಡೆವಲಪ್ಮೆಂಟ್ ಆಗ್ತಾ ಇದೆಯಾ ನಿಮ್ಮ ಕ್ಷೇತ್ರದಲ್ಲಿ ಕೆಲಸ ನಡೀತಾ ಇದೆಯಾ ಡೆವಲಪ್ಮೆಂಟ್ ಆಗ್ತಾ ಹೋಗಿ ಅಂತ ಹೇಳೋರಂತೆ ಅವ್ರು ಹೆಂಪೇರು ಕೊಟ್ಟು ಒಂದಾಗ ಹೋಗಿ ಬ್ಯಾನರ್ ಧಾನ್ಯರ ಹಾಕಂತ ಹೇಳ್ತಾರೆ ಯಾರೋ ಒಂದು ಯಾವ ಭಾಗದ ಶಾಸಕರು ಹೇಳಲ್ಲ ಅವ್ರ ಇದು ಗಮನಕ್ಕೆ ಗೊತ್ತಿಲ್ಲ ಇವ್ರು ಯಾರೋ ಅವ್ರ ಸಮಸ್ಯೆಗಳು ಮುಚ್ಚಿಟ್ಕೊಳ್ಳೋದಕ್ಕೋಸ್ಕರ ಅವರು ಈ ಕೆಲಸ ಮಾಡಿದ್ದಾರೆ ಒಂದು ಇದು ಎಮ್ ಎಲ್ ಎರ್ಗೂ ಇದಕ್ಕೂ ಸಂಬಂಧ ಇದೆ ಬ್ಯಾನರ್ ಹಾಕಿರೋದಕ್ಕೂ ಎಮ್ ಎಲ್ ಎಗೂ ಈಗೇನು ಬ್ಯಾನರ್ ಅಲ್ಲಿ ತಗ್ಸಿದ್ದಾರೆ ಅದಕ್ಕೂ ಎಮ್ ಎಲ್ ಎ ಅವ್ರಿಗೆ ಸಂಬಂಧ ಇದೆ ಸರ್ ಸಂಪೂರ್ಣ ಒಂದು ತೊಂಬತ್ತೊಂಬತ್ತು ಭಾಗ ಮುಗಿದಿದೆ ಇನ್ನು ಒಂದು ಪರ್ಸೆಂಟು ಎಲ್ಲಿ ರಾಜಕಾಲಯಗಳಿದ್ದಾವೆ ಅಲ್ಲೆಲ್ಲ ಕಟ್ಟೋದು ಮತ್ತು ಪೈಪಿಂಗ್ ಕೆಲಸ ಬ್ಯಾಲೆನ್ಸ್ ಇದೆ ಇನ್ನೊಂದು ತಿಂಗಳ ಕಡೆ ಎಲ್ಲ ಮುಗಿತೆ ನೈನ್ಟೀನ್ ನೈನ್ ತೊಂಬತ್ತು ಭಾಗ ತೊಂಬತ್ತೊಂಬತ್ತು ಭಾಗ ಎಲ್ಲ ಕೆಲ ಮುಗಿದಿದೆ ಶಿಕಾರಿಪಳ್ಳ್ಯದಲ್ಲಿ ಮೀಟಿಂಗ್ ನಡೆದು ಆವಾಗ ನಾವೆಲ್ಲ ಈ ರೋಡ್ಗಳು ಈ ಅಧ್ವಾನ ಆಗಿದೆ ಅಂತ ನಾವೆಲ್ಲ ಹೋಗಿ ಅರ್ಜಿ ಕೊಡ್ತೀವಿ ಎಂ ಪಿ ಸಾಹೇಬ ಅವರು ನಮ್ಮ ಅರ್ಜಿಗಳನ್ನು ತಗೊಂಡು ಆಯ್ತಪ್ಪ ಮಾಡಿ ಅಂತ ಅವ್ರು ಹೇಳಿದರು ನಾವು ನಾನು ಸೋಮ ಇವರೆಲ್ಲ ಹೋಗಿದ್ದರು ಈಗ ಎಲ್ಲರೂ ಕೇಳಿ ನಾವೆಲ್ಲ ಹೋಗಿದ್ವಿ ಗ್ರಾಮಸ್ಥರೆಲ್ಲ ಎಲ್ಲ ಹೋಗಿದ್ದೀವಿ ರವಣ್ಣು ಬಂದಿದ್ದರು ಅನ್ನದಾನ ಬಂದಿನಲ್ಲೇ ಅನ್ನದಾನ ರವಿಯೇ ಹೋಗಿ ಪಾಪ ಅವ್ರು ಹೋಗಿ ಅನ್ನದಾನ ತಗೊಂಡು ಅವರೇ ನಿಂತ್ಕೊಂಡು ಇನ್ನು ನಮ್ಗೆ ಮಾಡಿಕೊಡ್ತಾವ್ರೆ ಈಗ ಅವರೇ ಇಡೀ ಇಪ್ಪತ್ತೈದು ವರ್ಷದಿಂದ ಈ ಕೆಲಸಗಳು ತಾನೇ ಮಾಡ್ತಾವ್ರೆ ಅಲ್ವಾ ಇವ್ರು ಮಾಡೋದು ಬಿಟ್ಬಿಟ್ಟು ಬೇರೆಯವ್ರಿಗೆ ಮಾಡಬಾರ್ದು ಯಾವ ಸರಿ ನಿಮ್ಗೆ ಜನಗಳು ಈ ಥರ ಮಾಡ್ತಾರೆ ಅನ್ನೋದು ಜನಗಳಿಗೆ ಕಾಣ್ತಾರೆ ಉದ್ದೀಪುರಾಗಿರಲಿ ಆಗಿರಲಿ ಕೆಂಪುರ ಗ್ರಾಮ ಆಗಿರಲಿ ನಮ್ಮೂರವ್ರು ಫಸ್ಟ್ ಈ ಜು ಬಿ ಸಮೇತ ಏನು ಓಡಾಡೋಕ್ಕೆ ದಾರಿ ನಿರ್ತಾರೆ ಅವಕ್ಕೆ ಎಂ ಪಿ ಸಾಹೇಬಲ್ಲ ಹೋಗಿ ನಮ್ಮೂರವ್ರು ಲೇಡೀಸ್ ತಗೊಂಡು ಲೇಡೀಸ್ ಸಮೇತ ಹೋಗಿದ್ವಿ ಸರ್ ನಮ್ಮ ಅಮ್ಮ ಮನೆ ಒಂದು ಇಪ್ಪತ್ತ್ ಮೂವತ್ತು ಜನ ಅವ್ರ ಮನೆ ಹತ್ರ ಹೋಗಿ ಮನೆ ಹತ್ರ ಕಾಯ್ಕೊಂಡು ಅಲ್ಲಿಂದ ಅವ್ರ ಮೀಟ್ ಮಾಡಿ ಅದು ನಾವು ಅವನೇ ಕೊಟ್ಟು ನಮಗೆ ಒಂದುವರೆ ವರ್ಷಕ್ಕೆ ಎರಡು ವರ್ಷ ಹಿಂದಿಂದ ಕೊಟ್ಟರು ನಮಗೆ ಕೊಟ್ಟು ತಿರ್ಗಾ ಸಾಕಾಗಲ್ಲ ಅಂತ ತಿರ್ಗಾ ಮತ್ತೆ ಬಿಡುಗಡೆ ಮಾಡಿ ಆಮೇಲೆ ಶಿಖರ್ ವೆರಿಫಿಕೇಷನ್ ಬಂದಿದ್ರು ಗೌರ್ಮೆಂಟ್ ಆಫೀಸರ್ಗಳೆಲ್ಲ ಬಂದು ವೆರಿಫಿಕೇಶನ್ ಮಾಡಿ ಜಾಗದೆಲ್ಲ ನೋಡಿ ಕೆಂಪಿ ಸಾಹೇಬ ಸಮೇತ ಬಂದು ಆಮೇಲೆ ಶಿಕಾರಿ ಜನಸಂಪರ್ಕದ ಒಂದು ಮೀಟಿಂಗ್ ಇತ್ತು ಟೋಟಲಿ ನಮ್ಮ ಪಂಚಾಯತ್ ಉದ್ಯಮ ಪಂಚಾಯತ್ನಲ್ಲಿ ಎಷ್ಟು ಹಳ್ಳಿಗಳಿದ್ವು ಆ ಸುತ್ತಪಟ್ಟೆ ಜನಗಳೆಲ್ಲ ಬಂದು ಅವ್ರವರು ಅವ್ರವ್ರು ಊರುಗಳು ಬೇಕಂತ ಅನುದಾನಗಳೆಲ್ಲ ಕೇಳಿದ್ರು ನಮ್ಮೂರಲ್ಲಿ ಲೇಡೀಸ್ ಸಮೇತ ನಾವುಗಳೆಲ್ಲ ಹೋಗಿ ಲೆಟ್ರ್ ತೊಗೊಂಡು ಹೋಗಿ ಇಂದ ರೋಡ್ಗಳು ಸರಿ ಇಲ್ಲ ಲೇಔಟ್ಲಲ್ಲಿ ಇಂಥ ಇದೆ ನೀರಿನ ಸಮಸ್ಯೆ ಇದೆ ಟೋಟಲ್ ಎಲ್ಲ ಹೋಗಿ ಮಾತಾಡಿ ಅಲ್ಲಿ ತಗೊಂಡ್ರೆ ಡಾಕ್ಯುಮೆಂಟ್ಸ್ ತಗೊಂಡು ತಿರ್ಗ ಮನೆ ಹತ್ರ ಹೋದ್ರಿ ಮನೆ ಹತ್ರ ಒಂದಿಲ್ಲಾಂದ್ರೆ ಒಂದು ಹತ್ತು ಹದಿನೈದು ಸರಿ ಮನೆ ಹತ್ರಗಳು ಹೋದ್ರಿ ಆಫೀಸ್ಗಳಿಗೆ ಹೋದ್ರಿ ಎಲ್ಲ ಮಾಡಿದ್ದು ಡಿ ಕೆ ಶಿವಕುಮಾರ್ ಸರ್ ಡಿ ಕೆ ಅಣ್ಣರು ಅವ್ರ ಅನುದಾನದೇ ಈ ಕೆಲಸಗಳು ನಡೀತಾ ಇರೋದು ಈಗ ಪ್ರೆಸೆಂಟ್ ನಡೆದಿರೋದಷ್ಟೇ ಇವಾಗ ಮುಂದೆ ನೈಂಟಿ ಪರ್ಸೆಂಟ್ ಮುಂದಿರೋದು ಅವ್ರ ಅನುದಾನದಿಂದಲೇ ಅಭ್ಯರ್ಥಿಗಳು ಅದರಲ್ಲಿ ಸರ್ಕಾರಿ ಶಾಲೆಗಳು ಮತ್ತು ಖಾಸಗಿ ಶಾಲೆಗಳು ಬರೀತಾವೆ ಒಂದು ಜನಕ್ಕೆ ವಯಸ್ಸಾದರು ಮತ್ತು ಅವ್ರು ಇರೋದು ಭಾಳ ತೊಂದರೆ ಮತ್ತು ಇನ್ನೊಂದು ಆಕ್ಸಿಡೆಂಟ್ಗಳಲ್ಲಿ ತುಂಬ ಆಗ್ತಾಯಿತ್ತು ಆಗ ಶಿಕಾರ ಜನ ಸಾಮಾನ್ಯ ಇದು ಸೆವೆನ್ ನಡೆದು ಮತ್ತು ಅಲ್ಲಿ ಲೆಟ್ರ್ ಕೊಟ್ಟಿದ್ವಿ ಮತ್ತು ಸುರೇಶ್ ಸರ್ ಅವರು ಮನೆಯ ಆಫೀಸ್ಗೆ ಹೋಗಿದ್ವಿ ತುಂಬ ಕಡೆ ಓಡಾಡಿ ಮತ್ತು ಸೋಮನಾಥ್ ಹೇಳಿದಂಗೆ ತುಂಬ ಕಡೆ ಓಡಾಡಿ ಅದು ಅನುದಾನ ಅದ ಅಡು ಅನುದಾನ ಬಿಡುಗಡೆ ಆದಮೇಲೆ ಮತ್ತು ಕುಣ್ಮಕೊಂಡೆ ಕ್ಲಾಸಲ್ಲಿ ಅಲ್ಲಿ ಅಲ್ಲಿ ನಡೆದಾಗ ಅಲ್ಲಿ ಹೋಗಿದ್ವಿ ಮತ್ತು ತುಂಬ ಜಾಸ್ತಿ ರವಿಯವರೇ ತುಂಬ ಓಡಾಡಿ ಅವರೇ ಅನುದಾನದ್ದು ಮಾಡ್ತೀರಲ್ಲಿ ಅವ್ರ ಜೊತೆಲಿ ಅಷ್ಟೇ ಅಷ್ಟೇನೇ ಅನುದಾನ ಜಾಸ್ತಿ ಆಗೋದಕ್ಕೆ ಶ್ರಮ ಆಗುತ್ತೆ